ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು 1.20 ಲಕ್ಷ ಅಂದ್ರೆ 1,20,000 ಮಹಿಳೆಯರಿಗೆ ಹಣ ಇಲ್ಲ ಅಂತಕ್ಕಂತಹ ಮಾಹಿತಿ ಇಲ್ಲಿ ಬರ್ತಾ ಇದೆ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಷ್ಟೇ ಅಲ್ಲ, ಅನ್ನಭಾಗ್ಯ ಯೋಜನೆಯಿಂದನೂ ಕೂಡ ನಿಮಗೆ ಹೊರಗಿಡಲಾಗ್ತಾ ಇದೆ. ಇಂತಹ ಸಾಕಷ್ಟು ಯೋಜನೆಗಳನ್ನ ನಿಮ್ಮ ಆಯುಷ್ಮಾನ್ ಕಾರ್ಡ್ ಆಗಿರಲಿ, ಒಟ್ಟಾರೆಯಾಗಿ ನಿಮ್ಮ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳಿಂದ ನಿಮ್ಮನ್ನ ಹೊರಗಿಡಲಾಗ್ತಾ ಇದೆ. ಸೊ ನೀವೇನು ಬಡವರಿದ್ದೀರಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಯೋಜನೆಗಳನ್ನ ಪಡೀತಾ ಇರ್ತೀರಿ, ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಯೋಜನೆಗಳನ್ನ. ಸೊ ನಿಮ್ಮ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗ್ತಾ ಇದೆ. ಹೌದು ಸ್ನೇಹಿತರೆ, ಬಹಳ ಮುಖ್ಯವಾದ ಮಾಹಿತಿ ಇಲ್ಲೊಂದು ಸಿಕ್ಕಿರ್ತಕ್ಕಂಥದ್ದು. ಸೊ ನಿಮ್ಮ ರೇಷನ್ ಕಾರ್ಡು ಉಳಿಬೇಕಂದ್ರೆ ಏನು ಮಾಡಬೇಕು, ನಿಮ್ಮ ರೇಷನ್ ಕಾರ್ಡ್ ರದ್ದಾಗಬಾರ್ದಂದ್ರೆ ಏನು ಮಾಡಬೇಕು, ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದ್ರೆ ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು, ನಿಮ್ಮ ರೇಷನ್ ಕಾರ್ಡು BPLದಿಂದ APLಗೆ ಕನ್ವರ್ಟ್ ಮಾಡಿದರೆ ಅದನ್ನು ಹೇಗೆ ಕೇಳ್ಕೋಬೇಕು, ನೋಡ್ಕೊಳ್ಬೇಕು, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಬಹಳ ಮುಖ್ಯವಾದಂತಹ ಮಾಹಿತಿ ಒಂದು ನಿಮಗೆ ಸಿಗತ್ತೆ. ಓಕೆನಾ? ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಇದೀಗ ಬಂದಿರತಕ್ಕಂತಹ ಸರ್ಕಾರದ ಇನ್ಫಾರ್ಮೇಶನ್ ಆಗಿರುತ್ತೆ. ಇಲ್ಲಿ ನೋಡಿ, ಈಗ ನಾವು ಡೈರೆಕ್ಟಾಗಿ ನೇರವಾಗಿ ಒಂದು ಟಾಪಿಕ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೊದಲು ಹಿಡ್ಕೊಂಡು ನೋಡ್ತಾ ಬರ್ತಾ ಇದ್ದೀರಿ ನೀವು, ಒಂದಲ್ಲ ಒಂದು ಹೊಸ ರೂಲ್ಸ್ ಬರ್ತಾನೆ ಇದೆ, ಹೌದಲ್ವಾ? ಪ್ರತಿಯೊಂದು ಹೊಸ ರೂಲ್ಸ್ಗಳು ನಿಮಗೆ ಗೊತ್ತಿರ್ತಕ್ಕಂಥದ್ದು. ಹೊಸ ಹೊಸ ಬೈಕ್ ಕಾರ್ಗಳನ್ನು ಯಾರು ತೆಗೆದುಕೊಳ್ತೀರಿ, ನಿಮ್ಮನ್ನ BPLದಿಂದ APLಗೆ ಕನ್ವರ್ಟ್ ಮಾಡಲಾಗ್ತದೆ. ಇಲ್ಲಿ 3 ಎಕರೆಕ್ಕಿಂತ ಹೆಚ್ಚಿನ ವನಭೂಮಿ ಅಥವಾ ನೀರಾವರಿ ಭೂಮಿ ಇದ್ರೂ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದು ನಿಶ್ಚಿತ. ಅಥವಾ ಟ್ರ್ಯಾಕ್ಟರ್, JCB ಇಂತಹ ವಾಹನಗಳನ್ನು ಖರೀದಿ ಮಾಡಿದರೆ ನೀವು BPLದಿಂದ APLಗೆ ಕನ್ವರ್ಟ್ ಮಾಡಲಾಗ್ತದೆ. 1,20,000ಕ್ಕಿಂತ ಹೆಚ್ಚಿನ ಆದಾಯ ಇದ್ದರೆ APLಗೆ ಕನ್ವರ್ಟ್ ಮಾಡಲಾಗ್ತದೆ. ಇಂತಹ ಸಾಕಷ್ಟು ಒಂದು ರೂಲ್ಸ್ಗಳಿದ್ದಾವೆ. ನೀವು ಸರ್ಕಾರಿ ನೌಕರಸ್ಥರ ಆಗಿದ್ದೇ ಆದರೆ ಇನ್ಮೇಲೆ BPL ration card ಇದೆ ಆಲ್ರೆಡಿ, ಈಗ ನಿಮ್ಮ ನೌಕರಿ ಆಯ್ತಪ್ಪ ಅಂತ ಅನ್ಕೊಳ್ಳಿ, ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದು ನಿಶ್ಚಿತ. ಇಂತಹ ಸಾಕಷ್ಟು ರೂಲ್ಸ್ಗಳಿದಾವೆ, ಇನ್ನೂ ಹಲವಾರು ರೂಲ್ಸ್ಗಳಿದಾವೆ. ಅಂತಹ ರೂಲ್ಸ್ಗಳನ್ನು ಮುಂದಿಟ್ಕೊಂಡು ಸರ್ಕಾರ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತಾ ಇತ್ತು. ಸೊ ಮೊದಲು ಕೂಡ ಸರ್ಕಾರ ಸಾಕಷ್ಟು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದೆ. ಹೋದ ವರ್ಷ 2024 ಜೂನ್ ತಿಂಗಳು ಹಿಡ್ಕೊಂಡು ರೇಷನ್ ಕಾರ್ಡನ್ನು ರದ್ದು ಮಾಡಲಿಕ್ಕೆ ಪ್ರಾರಂಭವಾಗಿದೆ. ಇಲ್ಲಿವರೆಗೂ ಕೂಡ ದಿನೇ ದಿನೇ ಪ್ರತಿ ಒಂದು ದಿನಕ್ಕೆ ಸಾಕಷ್ಟು ರೇಷನ್ ಕಾರ್ಡ್ಗಳು ಸಾಕಷ್ಟು ಜಿಲ್ಲೆಗಳಲ್ಲಿ, ಸಾಕಷ್ಟು ತಾಲೂಕುಗಳಲ್ಲಿರ್ತಕ್ಕಂತಹ ರೇಷನ್ ಕಾರ್ಡ್ಗಳು ರದ್ದಾಗ್ತಾನೆ ಬರ್ತಾ ಇದೆ. ಇಂಥದ್ರಲ್ಲಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದು ಸಹಜನೇ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡು ರದ್ದಾಗಬಾರ್ದಂದ್ರೆ, ನೀವು ಎಲಿಜಿಬಲ್ ಇರಬೇಕಂದ್ರೆ ನೀವು ಸಾಕಷ್ಟು ರೂಲ್ಸ್ಗಳನ್ನು ತಿಳ್ಕೊಳ್ಬೇಕು. ಆ ಒಂದು ರೂಲ್ಸ್ಗಳನ್ನು ನಿಮಗೆ ಗೊತ್ತಿರತಕ್ಕಂಥ ವಿಷಯ, 4 ವೀಲರ್ ವಾಹನಗಳನ್ನು ಹೊಂದಿರಬಾರ್ದು. ಹೊಂದಿದ್ದೇ ಆದರೆ BPLದಿಂದ APLಗೆ ಕನ್ವರ್ಟ್ ಆಗುತ್ತೆ. APL ಇದ್ರೂ ಏನು ತೊಂದರೆ ಇಲ್ಲ, ನಿಮಗೆ ಗೃಹಲಕ್ಷ್ಮಿ ಹಣ, ಅನ್ನಭಾಗ್ಯ ಹಣ ಸಿಗತ್ತೆ. ಆದರೆ ಬೇರೆ ಬೇರೆ ಸ್ಕೀಮ್ಸ್ಗಳಲ್ಲಿ ಒಂದು ಸ್ವಲ್ಪ ಕಡಿಮೆ ಸೌಲಭ್ಯಗಳು ಸಿಗ್ತದೆ. ಈಗ BPLದವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತದೆ ಸರ್ಕಾರ, APL ಇದ್ದವರಿಗೆ ಒಂದು ಸ್ವಲ್ಪ ಕಡಿಮೆ. ಈಗ ನೋಡಿ, BPLದವರಿಗೆ 5 ಲಕ್ಷ ರೂಪಾಯಿ ಸಬ್ಸಿಡಿ ಮುಖಾಂತರ ಕೊಡ್ತಾ ಇದೆ ಅಂತ ಅನ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಇನ್ನು APL ಇದ್ದವರಿಗೆ 3 ಲಕ್ಷ ರೂಪಾಯಿ ಮಾತ್ರ ಸಿಗತ್ತೆ. ಇದು ಆಯುಷ್ಮಾನ್ ಕಾರ್ಡ್ನಲ್ಲಿ ಇದೆ. BPLದವರಿಗೆ 5 ಲಕ್ಷದವರೆಗೂ ಕೂಡ ಫ್ರೀಯಾಗಿ ಚಿಕಿತ್ಸೆಯನ್ನು ಪಡ್ಕೊಳ್ಬಹುದು. ಆದರೆ APL ಇದ್ದವರಿಗೆ 3 ಲಕ್ಷದವರೆಗೂ ಕೂಡ ಪಡ್ಕೊಳ್ಬಹುದು. ಇನ್ನು 2 ಲಕ್ಷ ಹೆಚ್ಚಾಗಿ BPLದವರಿಗೆ ಕೊಡ್ತದೆ. ಈ ರೀತಿ BPL ಮತ್ತು APL ಇದ್ದವರಿಗೆ ಡಿಸ್ಟೆನ್ಸು ಒಂದು ವ್ಯತ್ಯಾಸ ಕಾಣತ್ತೆ ನಿಮಗೆ.
ಇನ್ನು ಯಾರ್ಯಾರು ನೀವು ಹೊಸ ರೂಲ್ಸ್ಗಳು ನಿಮಗೆ ಗೊತ್ತಿರ್ತಕ್ಕಂಥದ್ದು. ಇನ್ನು ಯಾರ್ಯಾರು ಮುಖ್ಯವಾಗಿ eKYC ಅನ್ನ ಮಾಡಿಸ್ಕೊಂಡಿಲ್ಲ, ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಹೌದು ಸ್ನೇಹಿತರೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. eKYC ಅಂದ ಬಳಿಕ ನೀವು ಕಾಮನ್ ಆಗಿ ತೆಗೆದುಕೊಳ್ತೀರಿ. ಇಲ್ಲಿ eKYCನೇ ಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ eKYC, ಮನೆಯಲ್ಲಿರ್ತಕ್ಕಂತಹ ಕುಟುಂಬದ ಸದಸ್ಯ eKYC ಮಾಡಿಸ್ಕೊಳ್ಬೇಕು. ಬರೀ ಮುಖ್ಯಸ್ಥೆಯೇ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಕುಟುಂಬದ ಸದಸ್ಯನೂ ಕೂಡ eKYC ಮಾಡಿಸ್ಕೊಳ್ಬೇಕಂತ ರಾಜ್ಯ ಸರ್ಕಾರ ಹೇಳಿದೆ. ಹೌದು, eKYC ಯಾಕಪ್ಪ ಮಾಡಿಸ್ಕೊಳ್ಬೇಕಂದ್ರೆ, ಈಗ ಬಹಳಷ್ಟು ಜನರು ಪಿಂಚಣಿಯನ್ನ ಪಡಿತಾ ಇದ್ದಾರೆ. ಆ ಒಂದು ವ್ಯಕ್ತಿ ತೀರಿ ಹೋಗಿದ್ರು ಸಹಿತ ಪಿಂಚಣಿ ಪಡಿತಾ ಇರ್ತಕ್ಕಂಥದ್ದು, ಮುಖ್ಯಸ್ಥ ತೀರಿ ಹೋಗಿದ್ರು ಸಹಿತ ಗೃಹಲಕ್ಷ್ಮಿಯನ್ನ ಪಡಿತಾ ಇರ್ತಕ್ಕಂಥದ್ದು, ಅದೇ ರೀತಿಯಾಗಿ ಅನ್ನಭಾಗ್ಯ ಅಕ್ಕಿ ಪಡಿತಾ ಇರ್ತಕ್ಕಂಥದ್ದು, ಈ ರೀತಿ ಸಾಕಷ್ಟು ಯೋಜನೆಗಳನ್ನ ಪಡಿತಾ ಇದ್ದಾರೆ. eKYC ಮಾಡ್ಕೊಂಡಿದ್ದೆ ಆದ್ರೆ ಮನುಷ್ಯ ಬದುಕಿದ್ರೆ ಮಾತ್ರ eKYC ಆಗತ್ತೆ, ಇರ್ಲಪ್ಪ ಅಂದ್ರೆ ಆಗೋದಿಲ್ಲ. ಹಾಗಾಗಿ ನೀವು eKYC ಮಾಡಿಸ್ಕೊಳ್ಳಿಕ್ಕೆ ಸರ್ಕಾರ ಹೇಳಿದ್ದೇ ಇದೇ ಕಾರಣಕ್ಕಾಗಿ. ಏನಪ್ಪಾ ಅಂದ್ರೆ eKYC ಮಾಡಿಸ್ಕೊಂಡಿದ್ದೆ ಆದ್ರೆ ಸರ್ಕಾರಕ್ಕೆ ಕನ್ಫರ್ಮ್ ಆಗತ್ತೆ, ಹೌದು ಇವನು ಬದುಕಿದ್ದಾರೆ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಸಿಕ್ಕ ತಕ್ಷಣ ಮತ್ತೆ ನಿಮಗೆ ಅದೇ ಒಂದು ಯೋಜನೆಗಳು ಸಿಗ್ತಾ ಹೋಗುತ್ತೆ. ಒಂದು ವೇಳೆ eKYC ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ನಿಮಗೆ ಸಿಗ್ತಕ್ಕಂತಹ ಎಲ್ಲ ಯೋಜನೆಗಳು ಕೂಡ ಆಟೋಮೆಟಿಕ್ ಆಗಿ ಬಂದಾಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ಮುಖ್ಯವಾಗಿ ಸರ್ಕಾರ ತಿಳಿಸಿರ್ತಕ್ಕಂತಹ ಮಾಹಿತಿ. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಸದಸ್ಯನು ಕೂಡ eKYCಯನ್ನು ಮಾಡಿಸ್ಕೊಳ್ಳಿ, ಆಧಾರ್ ಕಾರ್ಡ್ಗಳನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಸೊ ಮುಂದಿನ ದಿನಗಳಲ್ಲಿ ನಿಮಗೆ ಮತ್ತೆ ಅಪ್ಡೇಟ್ ಮಾಡಿಸ್ಕೊಳ್ಳಿಕ್ಕೆ ತೊಂದರೆ ಉಂಟಾಗ್ಬೋದು. ಫ್ರೀ ಆಗಿಲ್ಲ, ಮುಂದೆ ಹಣ ಕೊಟ್ಟಾದ್ರೂ ನೀವು ಅಪ್ಡೇಟನ್ನು ಮಾಡಿಸ್ಕೊಳ್ಬೋದು, eKYCಯನ್ನು ಮಾಡಿಸ್ಕೊಳ್ಬೋದಾಗಿರುತ್ತೆ. ಈಗ ಫ್ರೀ ಆಗಿದೆ, ಮಾಡಿಸ್ಕೊಳ್ಬೋದು. ರೇಷನ್ ಕಾರ್ಡನ್ನು ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಮಾಡಿಸ್ಕೊಳ್ಬೋದು. ಆಧಾರ್ ಕಾರ್ಡನ್ನು ನಿಮ್ಮ ಒಂದು ವಿಧಾನಸೌಧಗಳಿರ್ತಾವಲ್ಲ ಅಲ್ಲಿ ಮಾಡಿಸ್ಕೊಳ್ಬೋದು, ಅಥವಾ ತಹಶೀಲ್ದಾರ್ ಆಫೀಸ್, ಅದೇ ವಿಧಾನಸೌಧ ಯಾರು ಹಳೆ ಈಗ ನೋಡಿ ಮೊದಲು ಮಾಡ್ತಿರ್ತಾರೆ, ಒಂದೊಂದು ಕಡೆ ಮಾಡ್ತಿರೋದಿಲ್ಲ. ಅಥವಾ ನೀವು ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿನಾದ್ರೂ ಮಾಡಿಸ್ಕೊಳ್ಬೋದು ಆಧಾರ್ ಕಾರ್ಡನ್ನು ಅಪ್ಡೇಟನ್ನು, ಓಕೆನಾ? ಪ್ರತಿಯೊಬ್ಬರು ಕೂಡ ಅಪ್ಡೇಟ್ಗಳನ್ನು ಮಾಡ್ಕೊಳ್ಳಿ. ನಿಮಗೆ ಗ್ಯಾರಂಟಿ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಬೇರೆ ಬೇರೆ ಎಲ್ಲ ಸ್ಕೀಮ್ಸ್ಗಳು ಕೂಡ ಸಿಗ್ತಾ ಹೋಗುತ್ತೆ, ಓಕೆನಾ? ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಗ್ತಾ ಇತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.